MLC Suraj ರೇವಣ್ಣನನ್ನ ಬಂಧಿಸಿದ್ದಾರೆ ಪೊಲೀಸರು, ಅರೆಸ್ಟ್ ಮಾಡಿದ್ರು. suraj revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪದ ಮೇರೆಗೆ ಸಂತ್ರಸ್ತನ ಯುವಕನ ದೂರ ಆಧರಿಸಿ ಪೊಲೀಸರು ಬಂಧಿಸಿದ್ರು. ಸೆನ್ ಪೊಲೀಸ್ ಠಾಣೆಯಲ್ಲಿ ರಾತ್ರಿ ಇಡೀ ಸೂರಜ್ ವಿಚಾರಣೆ ಕೂಡ ನಡೀತು. ವಿಚಾರಣೆ ಬಳಿಕ ಸೂರಜ್ ರೇವಣ್ಣನನ್ನ ಬಂಧಿಸಿದ ಪೊಲೀಸರು. ಸಂತ್ರಸ್ತ ಕೊಟ್ಟ ದೂರಿನ ಮೇಲೆ ಹೊಳೆ ನರಸೀಪುರದಲ್ಲಿ FIR ದಾಖಲಾಗಿತ್ತು. ಇನ್ನು ಡಿವೈಎಸ್ಪಿ ಪ್ರಮೋದ್ ಕುಮಾರ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ತನಿಖೆ ಇದು. ನಿನ್ನೆ ರಾತ್ರಿ ಇಡೀ ವಿಚಾರಣೆ ನಡೆಸಿದ್ರು. ವಿಚಾರಣೆಯ ಬಳಿಕ ಈಗ MLC Suraj ರೇವಣ್ಣನನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಲೈಂಗಿಕ ದೌರ್ಜನ್ಯ ಆರೋಪದ ಮೇರೆಗೆ ಈಗ ಅರೆಸ್ಟ್ ಮಾಡಿದ್ದಾರೆ. ಒಂದು ಕಡೆ prajwal revanna ಜೈಲುವಾಸದಲ್ಲಿದ್ದಾರೆ. ಆ ಬೆನ್ನಲ್ಲೇ ಈಗ ಸೂರಜ್ ರೇವಣ್ಣನನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ಈ ಮೂಲಕ HD Revanna ಕುಟುಂಬಕ್ಕೆ ಒಂದಾದ ಮೇಲೊಂದು ವಿವಾದಗಳು ಸುತ್ತಿಕೊಳ್ತಾನೆ ಇದೆ ಅಂತಾನೆ ಹೇಳಬಹುದು. ಇನ್ನು MLC ವಿರುದ್ಧ ಲೈಂಗಿಕ ದೌರ್ಜನ್ಯ, ಕೊಲೆ ಬೆದರಿಕೆ ಅಡಿ FIR ದಾಖಲಾಗಿತ್ತು. ವೈದ್ಯಕೀಯ ಪರೀಕ್ಷೆಗಾಗಿ ಬೆಂಗಳೂರಿಗೆ ಕರೆತರುವ ಸಾಧ್ಯತೆ ಇದೆ. ಹಾಸನದ ಸೈಬರ್ ಠಾಣೆಯಲ್ಲಿ ತಡರಾತ್ರಿವರೆಗೂ ವಿಚಾರಣೆಯನ್ನ ನಡೆಸಿದ್ರು ಪೊಲೀಸರು. ಇವತ್ತು ವೈದ್ಯಕೀಯ ಪರೀಕ್ಷೆಗಾಗಿ ಬೆಂಗಳೂರಿಗೆ ಕರೆತರುವ ಸಾಧ್ಯತೆಗಳಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು, ಕಾದು ನೋಡಬೇಕು. ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸೋದಕ್ಕೆ ಸರ್ಕಾರ ಒಂದು ಕಡೆ ಸಜ್ಜಾಗಿದೆ. ಬಂಧನದ ಬೆನ್ನಲ್ಲೇ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸೋದಕ್ಕೆ ಸೂರಜ್ ರೇವಣ್ಣನನ್ನ ಬೆಂಗಳೂರಿಗೆ ಕರೆತರೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. MLC Suraj ರೇವಣ್ಣನ್ನ arrest ಮಾಡಿದ್ದಾರೆ ಪೊಲೀಸರು. ಸಂತ್ರಸ್ತ ಯುವಕನ ದೂರನ್ನ ಆಧರಿಸಿ ಬಂಧಿಸಿದ ಪೊಲೀಸರು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಸದ್ಯ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ನೇತೃತ್ವದಲ್ಲಿ ಈ ತನಿಖೆ ನಡೀತಾ ಇದೆ. ಈ ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸೋದಕ್ಕೆ ಸರ್ಕಾರ ಕೂಡ ಸಜ್ಜಾಗಿದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂಥದ್ದು. ಸೊ ಮುಂದಿನ ಬೆಳವಣಿಗೆಗಳ ಕುರಿತಾಗಿ ಕಾದು ನೋಡಬೇಕು. ಈಗ ರಾತ್ರಿ ಇಡೀ ವಿಚಾರಣೆಯ ಬಳಿಕ ಬಂಧಿಸಿದ್ದಾರೆ ಪೊಲೀಸರು. ಒಂದು ಕಡೆ ಸಹೋದರ prajwal revanna ಈಗಾಗಲೇ ಜೈಲೂಟ ತಿಂತಾ ಇದ್ದಾರೆ. ಆ ಬೆನ್ನಲ್ಲೇ ಇತ್ತ ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪ ಸೂರಜ್ ರೇವಣ್ಣನ ಮೇಲೆ ಕೇಳಿ ಬಂದಿರುವಂಥದ್ದು. ಇತ್ತ ಆರೋಪ ಮಾಡಿರುವ ಜೆಡಿಎಸ್ ಕಾರ್ಯಕರ್ತನ ವಿರುದ್ಧ FIR ಕೂಡ ದಾಖಲಾಗಿದೆ. ವಿಧಾನ ಪರಿಷತ್ ಸದಸ್ಯ suraj revanna ವಿರುದ್ಧ ಆರೋಪ ಮಾಡಿ ಅರಕಲಗೂಡಿನ ಜೆಡಿಎಸ್ ಕಾರ್ಯಕರ್ತ ದೂರನ್ನ ಕೊಟ್ಟಿದ್ರು. ಆದ್ರೆ ಆತ ಕೊಟ್ಟಿರೋದು ಸುಳ್ಳು ದೂರು, ಸುಳ್ಳು ಆರೋಪ ಮಾಡಿ ಹಣಕ್ಕಾಗಿ ಪೀಡಿಸ್ತಾ ಇದ್ದಾರೆ ಅಂತ suraj revanna ಆಪ್ತ ಶಿವಕುಮಾರ್ ಅವರ ವಿರುದ್ಧ ದೂರನ್ನ ಕೊಡ್ತಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿ ಇಡೀ ವಿಚಾರಣೆ ಕೂಡ ನಡೆಸಿದ್ರು ಪೊಲೀಸರು. ಆ ಬೆನ್ನಲ್ಲೇ ಅರೆಸ್ಟ್ ಕೂಡ ಮಾಡಿದ್ದಾರೆ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, HD Revanna ಫ್ಯಾಮಿಲಿಗೆ ಒಂದಾದ ಮೇಲೊಂದು ವಿವಾದಗಳು ಸುತ್ತಿಕೊಳ್ತಾನೇ ಇದ್ದಾವೆ. ಈಗಾಗಲೇ prajwal revanna ಜೈಲು ವಾಸದಲ್ಲಿದ್ದಾರೆ. ಆ ಬೆನ್ನಲ್ಲೇ ಸಹೋದರ ಸೂರಜ್ ರೇವಣ್ಣನನ್ನು ಕೂಡ ಬಂಧಿಸಿದ್ದಾರೆ ಪೊಲೀಸರು. ಈ ಕುರಿತಾಗಿ ಹೆಚ್ಚಿನ ಮಾಹಿತಿ.
ಮಧು, ಏನು suraj revanna ಅವರ ಮೇಲಿರುವಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಂದೇ ದಿನ ಎರಡು ರೀತಿಯ ಬೆಳವಣಿಗೆಗಳಾಗಿದೆ. ಒಂದು, ಏನು ಸಂತ್ರಸ್ತ ಯುವಕ ಏನಿದ್ದಾರೆ ಅವರು ನಿನ್ನೆ ಸಂಜೆ ಹೊಳೆನರಸೀಪುರ ಪೊಲೀಸ್ ಠಾಣೆಗೆ ಒಂದು ದೂರನ್ನು ಕೊಡ್ತಾರೆ. ಅದೇ ದಿನ ರಾತ್ರಿ 7:30 ಸುಮಾರಿಗೆ MLC suraj revanna ಕೂಡ ಹಾಸನದ ಸೆಂಟ್ ಪೊಲೀಸ್ ಸಂದರ್ಭ ಬೆಳಗ್ಗೆವರೆಗೂ ಸತತವಾಗಿ ಹಾಸನ ಸೈನ್ ಪೊಲೀಸ್ ಠಾಣೆಯಲ್ಲಿ ಅವರ ವಿಚಾರಣೆ ನಡೆಯುತ್ತೆ. ವಿಚಾರಣೆ ಬಳಿಕ ಅವರನ್ನ ಪೊಲೀಸ್ ಠಾಣೆಯಲ್ಲಿ ಉಳಿದುಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಮತ್ತೆ ಬೆಳಗ್ಗೆ ಅವರನ್ನ ಬಂಧನ ಮಾಡಿರುವಂತದ್ದು. ಇವರ ಮೇಲಿರುವ ಆರೋಪ ಹೇಳೋದಾದ್ರೆ, ಈ ಹಿಂದೆ ಏನು ಅವರ ಆಪ್ತ ಶಿವಕುಮಾರ್ ಏನು ಒಂದು ದೂರನ್ನ ಕೊಟ್ಟಿದ್ರು. ಅದೇ ಸಂತ್ರಸ್ತ ಯುವಕ ಏನಿದ್ದಾರೆ ಅವರು ಕೆಲಸ ಕೊಡಿಸುವ ಅನ್ನೋ ವಿಚಾರಕ್ಕೆ suraj revanna ಅವರನ್ನ ಭೇಟಿ ಮಾಡಿರ್ತಾರೆ. ಶಿವಕುಮಾರ್ ಮೂಲಕ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಕನ್ನಿಗಡ ತೋಟದ ಮನೆ ಏನಿದೆ ಅಲ್ಲಿ ಇವರಿಬ್ಬರ ಒಂದು ಭೇಟಿ ಆಗುತ್ತೆ. ಆ ಸಂದರ್ಭದಲ್ಲಿ ಇವರು ಒಂದು ಕೆಲಸ ಕೊಡಿಸಿ ಅಂತ ಸಂತ್ರಸ್ತ ಕೇಳ್ತಾರೆ. ಆದ್ರೆ ಅವರು ಕೆಲಸ ಕೊಡ್ಸ್ಲಿಕ್ಕೆ ಆಗಲ್ಲ, ನನ್ಗೆ ಈಗ ಕೆಲಸ ಕೊಡ್ಸುವಂತ ಸಂದರ್ಭ ಅಲ್ಲ, ಇದು ಚುನಾವಣಾ ಸಂದರ್ಭ ಅಂತ ಹೇಳಿದಾಗ ಆ ಸಂತ್ರಸ್ತ ಏನಿದ್ದಾನೆ, ನೀವು ಕೆಲಸ ಕೊಡ್ಸ್ಲಿಲ್ಲ ಅಂತಂದ್ರೆ ನಾನು ನಿಮ್ಗೆ ಬಿಡಲ್ಲ, ಹಂಗೆ ಹಿಂಗೆ ಅಂತ ಏನೋ ಒಂದು ನಿಮ್ಮ ಮೇಲೆ ಆರೋಪ ಮಾಡಿ ನಿಮ್ಮನ್ನು ಮರ್ಯಾದೆ ತೆಗಿತೀನಿ ಅಂತಕ್ಕಂತ ನಿಟ್ಟಿನಲ್ಲಿ ಒಂದು ಬ್ಲಾಕ್ ಮೇಲ್ ಮಾಡ್ತಿದ್ದ ಅಂತಕ್ಕಂತ ದೂರನ್ನು ಶಿವಕುಮಾರ್ ಕೊಟ್ಟಿದ್ರು. ಆದ್ರೆ ಶಿವಕುಮಾರ್ ಕೂಡ ದೂರನ್ನ ಕೊಟ್ಟ ಬಳಿಕ ಈ ಕಾಣೆಯಾಗಿದ್ರು. ಈ ಶಿವಕುಮಾರ್ನ ಕೂಡ ಬಂಧನ ಮಾಡುವಂತ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಮಧು.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಂತೋಷ್.
ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದರ ಕುರಿತಾಗಿ ಕಾದು ನೋಡಬೇಕು. ವಿಚಾರಣೆ ಇಂದು ಕೂಡ ಮುಂದುವರಿಯುವ ಸಾಧ್ಯತೆ ಇದೆ. ಸೊ ತದನಂತರ ಮುಂದಿನ ಬೆಳವಣಿಗೆ, ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಒಂದು ಕಡೆ ಸಂತ್ರಸ್ತನ ವಿರುದ್ಧವೂ ಕೂಡ ದೂರನ್ನ ಕೊಟ್ಟಿದ್ದಾರೆ suraj revanna ಆಪ್ತ ಶಿವಕುಮಾರ್. ಸೊ ಆ ಪ್ರಕರಣ ಏನಾಗುತ್ತೆ ಅನ್ನೋದರ ಕುರಿತಾಗಿಯೂ ಕೂಡ ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.